ಗೋಣಿ ಸೊಪ್ಪು ಅಥವಾ ಗೋಳಿ ಸೊಪ್ಪಿನ ಸಾಸಿವೆಗಿಂತ ಸಣ್ಣದಾದ ಬೀಜಗಳನ್ನು ನೋಡಿ. ಒಂದು ವಿಶೇಷ ಗೊತ್ತಾ? ಒಂದು ಸಣ್ಣ ಗೋಳಿ ಗಿಡದಲ್ಲಿ 2 ರಿಂದ 3 ಲಕ್ಷ ಬೀಜಗಳು ಉತ್ಪಾದನೆ ಆಗುತ್ತೆ. ಸಣ್ಣ ಉಷ್ಣಾಂಶದಲ್ಲಿ ಅವೆಲ್ಲವೂ ಕೂಡ ಸಸಿಯಾಗಿ ಮೊಳಕೆ ಹೊಡೆದುಬಿಟ್ಟು ಸಸಿ ಆಗ್ತದೆ. ಇಂತಹ ಗೋಣಿ ಅನ್ನೋ ಒಂದು ಸಸ್ಯ ಬಹಳ ಉಪಯುಕ್ತವಾದಂಥ ಸಸ್ಯ. ಇದರಲ್ಲಿ ಅನೇಕ ಔಷಧಿ ಅಂಶ ಇದೆ. ಇತ್ತೀಚೆಗೆ ಕ್ಯಾನ್ಸರ್ಗೆ ಕೂಡ ಇದು ಒಳ್ಳೆಯದು, ಇದು ಕ್ಯಾನ್ಸರ್ ನಿಯಂತ್ರಣ ಮಾಡುತ್ತೆ ಅಂತೆಲ್ಲ ಲೇಖನಗಳಿದೆ. ಆದರೆ ಒಂದು ಗಾದೆ ಇದೆ, ಹೊರಗಿಂದ ನೋಡೋಕ್ಕೆ ತೋಟ ಚೆನ್ನಾಗಿದೆ, ಒಳಗೆಲ್ಲ ಗೋಳಿ ಸೊಪ್ಪು ಅಂತ. ಅಂದರೆ ಗೋಳಿ ಸೊಪ್ಪು ಉಪಯೋಗ ಬರದ ಸೊಪ್ಪು ಅನ್ನೋ ರೀತಿಯಲ್ಲಿ ಯಾರೋ ಹೇಳಿದ್ದು ಒಂದು ಗಾದೆ. ತೋಟವನ್ನು ಸರಿಯಾಗಿ ಕೃಷಿ ಮಾಡಲಿಲ್ಲ ಅಂತ ಹಳಿಲಿಕ್ಕೆ ಗೋಳಿ ಸೊಪ್ಪನ್ನು ಕೂಡ ಬಳಕೆ ಆಗಿದೆ. ಬಟ್ ಇದು ತಪ್ಪು ಗಾದೆ ಅಂತ ಅನಿಸುತ್ತೆ. ಗೋಳಿ ಸೊಪ್ಪನ್ನು ವಿದೇಶದಲ್ಲಿ ಹಸಿಯಾಗಿ ಸಲಾಡ್ಗಳಲ್ಲಿ ಹೆಚ್ಚು ಬಳಸ್ತಾರೆ. ನಮ್ಮಲ್ಲಿ ಸಾರು, ಪಲ್ಯ, ಸಾಸಿವೆ, ಬೊತ್ತು ಸಾರುಗಳಲ್ಲಿ ನಾವು ಇದನ್ನು ಬಳಸ್ತೀವಿ. ಇದರಲ್ಲಿ ನೈಸರ್ಗಿಕವಾಗಿ ಹುಳಿಯ ಅಂಶ ಇದೆ. ಮತ್ತು ಇದರಲ್ಲಿ ಒಂದು ಗಿಡ 2 ರಿಂದ 3 ಲಕ್ಷ ಬೀಜ ಉತ್ಪಾದನೆ ಮಾಡುತ್ತೆ. ಅಂದರೆ ಸಾಸಿವೆಕ್ಕಿಂತನೂ ಸಣ್ಣದಾದ ಬೀಜಗಳು. ಸಾಸಿವೆಯ 10 ಸಾಸಿವೆಗೆ ಒಂದು ಸಾಸಿವೆಗೆ 10 ಬೀಜ ಇರಬೇಕು, 10-15 ಬೀಜ ಆಗ್ಬೋದು, ಅಷ್ಟು ಸಣ್ಣದು. ಹಾಗಾಗಿ ಇದರ ವಂಶವೃದ್ಧಿ ಹೆಚ್ಚು, ಇದು ಹೆಚ್ಚು ಹೆಚ್ಚು ಬೆಳೀತದೆ. ಈ ಒಂದು ಗೋಣಿ ಗೋಳಿ ಸೊಪ್ಪನ್ನು ಮೂಲವ್ಯಾಧಿ, ಕುರು ನಿವಾರಣೆ, ಜೀರ್ಣಶಕ್ತಿ ವೃದ್ಧಿ ಮಾಡೋಕ್ಕೆ, ಕಣ್ಣಿನ ನೋವು ಗುಣ ಮಾಡ್ಕೊಳ್ಲಿಕ್ಕೆ, ಮೂತ್ರಕೋಶದ ತೊಂದರೆಗೆ, ಭೇದಿ ನಿಯಂತ್ರಣಕ್ಕೆ, ಎಲ್ಲದಕ್ಕೂ ಕೂಡ ಈ ಗೋಳಿ ಸೊಪ್ಪು, ಗೋಣಿ ಸೊಪ್ಪು ಬಳಸ್ತಾರೆ. ಸಣ್ಣ ಪಾಟ್ಗಳಲ್ಲೂ ಕೂಡ ನೀವು ಬಳಸ್ಬೋದು, ಮನೆ ಎದುರದ ಅಂಗಳದಲ್ಲಿ ಬಳಸ್ಬೋದು. ಇದನ್ನು ವಾರದಲ್ಲಿ ಒಂದೆರಡು ದಿನ ಬಳಸಲಿಕ್ಕೆ ನೀವು ಪ್ರಾರಂಭ ಮಾಡ್ಬೋದು. ಈ ಗೋಳಿ ಗೋಣಿ ಸೊಪ್ಪಿನ ಈ ಔಷಧಿ ಅಂಶಗಳು ನಮ್ಮಲ್ಲಿ ಹೆಚ್ಚು ಹೆಚ್ಚು ನಾವು ಪ್ರಚಾರ ಮಾಡಬೇಕು, ಹೆಚ್ಚು ಜನರಿಗೆ ತಿಳಿಸಬೇಕು. ಇದು ನಿರುಪಯುಕ್ತ ಸಸ್ಯ ಅಲ್ಲ. ಹರವೆ ಸೊಪ್ಪು ಇವೆಲ್ಲದಕ್ಕಿಂತನೂ ಹೆಚ್ಚು ಔಷಧಿ ಅಂಶ ಇರುವ ಹರವೆ ಸೊಪ್ಪಿನಷ್ಟೇ ಸಮಾಂತರವಾಗಿ ಇದನ್ನು ಆಹಾರದಲ್ಲಿ ಬಳಸ್ಬೋದಂಥ ಒಂದು ಸಸ್ಯ. ಮತ್ತು ಇದನ್ನು ನಾವು ಮಲೆನಾಡಿನಲ್ಲಿ ನೋಡ್ತೀವಿ. ಮಳೆಗಾಲ, ಬೇಸಿಗೆಗಳಲ್ಲಿ ಕಡಿಮೆ ನೀರಿನಲ್ಲಿ ಕೂಡ ಇದು ಹೆಚ್ಚು ಹೆಚ್ಚು ಬರುತ್ತೆ. ಇವತ್ತು ನೋಡಿ, ನಮ್ಮ ಮನೆಯಲ್ಲಿ ನಮ್ಮದೇ ಜಾಗದಲ್ಲಿ ಬೆಳೆದಿರೋದಂಥದ್ದಲ್ಲ, ಅದಾಗಿ ಬೆಳೆದಿದ್ದಂಥ ಗೋಣಿ ಸೊಪ್ಪು ಅಥವಾ ಗೋಳಿ ಸೊಪ್ಪು ಏನು ಹೇಳ್ತೀವಿ ಅದನ್ನು ತಂದಿದ್ದೀವಿ. ಇದನ್ನು ಸ್ವಚ್ಛ ಮಾಡಬೇಕಾಗತ್ತೆ. ಇದರಲ್ಲಿರುವಂಥ ಕಾಯಿಗಳನ್ನು, ಹಣ್ಣಾಗಿ ಬೀಜ ಉದುರೋಂಥದ್ದನ್ನೆಲ್ಲ ತೆಗಿಬೇಕು. ಆಮೇಲೆ ಇದರಲ್ಲಿ ಎರಡು ರೀತಿ ಇರುತ್ತೆ. ಒಂದು ಬಿಳಿ ಗೋಣಿ ಸೊಪ್ಪು, ಇನ್ನೊಂದು ಕೆಂಪು ಗೋಣಿ ಸೊಪ್ಪು ಅಂತ. ಮತ್ತು ಇನ್ನು ತರಹವಾರಿ ವಿವಿಧಗಳು ರೀತಿಯಲ್ಲಿ ಅದು ಇರ್ಬೋದು, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇವೆರಡೇ ರೀತಿದ್ದು. ಇದು ನಿಜಕ್ಕೂ ಮನುಷ್ಯನಿಗೆ ತುಂಬ ಉಪಯುಕ್ತವಾದಂಥ ಒಂದು ಸಸ್ಯ. ಹರಿವೆ ಸೊಪ್ಪಿನಕ್ಕಿಂತ ಆರೋಗ್ಯಕರ.